ನಮಸ್ತೆ, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ಇರೋದ್ರಿಂದ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಜೊತೆಗೆ ಇವತ್ತು ಮೂರನೇ ಪಂಚಮಿ ವರಾಯಮ್ಮನವ್ರಿಗೋಸ್ಕರ ನಾನಿವತ್ತು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಅಮ್ಮಂಗೆ ಪಾನಕ ಮಾಡಿ ಇಡೋಣ ಅಂದ್ಬಿಟ್ಟು ಬೆಲ್ಲದ ಪಾನಕನ ರೆಡಿ ಮಾಡ್ಕೋತಾ ಇದ್ದೆ. ಪೂಜೆಗೆಲ್ಲ ರೆಡಿ ಮಾಡಿದೆ, ಹೂವು ಎಲ್ಲ ಮುಟ್ಟಿಸಿ ಎಲ್ಲ ರೆಡಿ ಮಾಡಿಕೊಂಡೆ. ಆ ಹೂವು ಮುಟ್ಟಿಸಿ ಎಲ್ಲ ರೆಡಿ ಮಾಡೋದು ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಸ್ವಲ್ಪ ನಿಧಾನ ಪೂಜೆ ಮಾಡೋಷ್ಟರಲ್ಲಿ, ತುಂಬ ಫಾಸ್ಟಾಗೆಲ್ಲ ಮಾಡೋಕ್ಕೆ ಹೋಗಲ್ಲ. ಫಾಸ್ಟಾಗೆಲ್ಲ ಮಾಡಿ ಬೇಗ ಕೈ ಮುಗಿದು ಪೂಜೆ ಮುಗಿಸಲ್ಲ. ಮಿನಿಮಮ್ ಅಂದರೂ ನಾನು ಪೂಜೆ ಮಾಡಬೇಕು ಅಂದರೆ 2 ಅವರಿಂದ 3 ಅವರ್ ಆಗೇ ಆಗಿಬಿಡುತ್ತೆ. ನಿಧಾನಕ್ಕೆ ಪೂಜೆ ಮಾಡ್ತೀನಿ. ಅಮ್ಮನವ್ರಿಗೆ ಪಾನಕ ರೆಡಿ ಆಯಿತು. ಅಮ್ಮನಿಗೆ ಬೆಲ್ಲದ ಪಾನಕ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಪಾನಕನ ರೆಡಿ ಮಾಡಿ ಇವತ್ತಿಗೆ ನಾನು 3 ಪಂಚಮಿ ಮಾಡಿದೆ.
ಇವತ್ತೆ
3 ಪಂಚಮಿ ಮಾಡೋಷ್ಟರಲ್ಲಿ ನಾನು ಏನು ಅಂದ್ಕೊಂಡಿದ್ದೆ ಎಲ್ಲೋ ಒಂದು ಕಡೆ ನನಗೆ ಪಾಸಿಟಿವ್ ಆಗಿ ಕಾಣ್ತಿದೆ. ಮನೇಲಂತೂ ವರಾಯಮ್ಮನವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡೋ ದಿನ ಏನೋ ಒಂಥರ ವೈಬ್ರೇಷನ್ ಇರುತ್ತೆ. ನಾನು ಪೂಜೆಗೆಲ್ಲ ಅಲಂಕಾರ ಮಾಡಿ ಇನ್ನೇನೋ ಪೂಜೆ ಮಾಡೋ ಟೈಮಲ್ಲಿ ಅಮ್ಮನ ಹತ್ರ ಬೇಡ್ಕೋತೀನಿ.
ನಿಮಗೋಸ್ಕರ ಪೂಜೆಗೆಲ್ಲ ಅಲಂಕಾರ ಮಾಡಿ ರೆಡಿ ಮಾಡಿದ್ದೀನಿ, ಬನ್ನಿ ಅಮ್ಮ, ಬನ್ನಿ ವರಾಹಿ ಅಮ್ಮ ಅಂದರೆ ಸಾಕು, ಯಾವ ರೂಪದಲ್ಲಾದರೂ ಒಂದು ಹೂ ಮುಖಾಂತರಲಾದರೂ ನಾನು ಬಂದಿದ್ದೀನಿ ಅಂತ ಅಮ್ಮ ತೋರಿಸ್ಕೊಡ್ತಾರೆ. ಅದಂತೂ ನನಗೆ ಪವಾಡ ಅನ್ನೋ ದೃಶ್ಯದಲ್ಲೇ ನಡೆಯುತ್ತೆ. ತುಂಬ ಜನ ಕೇಳ್ತಾರೆ, ನೀವು ಎಷ್ಟು ದೇವ್ರಿಗೆ ಪೂಜೆ ಮಾಡ್ತೀರಾ ಅಂತ. ದೇವ್ರಿಗೆ ಮಾಡಿರೋ ಪೂಜೆ ಯಾವತ್ತೂ ವ್ಯರ್ಥ ಆಗಲ್ಲ, ಒಂದಲ್ಲ ಒಂದು ದಿನ ಒಳ್ಳೇದಾಗೇ ಆಗುತ್ತೆ.
ನಾವು ಎಷ್ಟೇ ದೇವ್ರಿಗೆ ಪೂಜೆ ಮಾಡಿದರೂ ಒಬ್ರಿಗೆ ಒಳ್ಳೇದು ಬಯಸ್ಕೊಂಡು ಒಬ್ರಿಗೆ ಒಳ್ಳೇದು ಹೇಳ್ಕೊಂಡು ನಮ್ಮ ಪಾಡಿಗೆ ನಾವು ಹೋದಷ್ಟು ನಮ್ಮನ್ನು ಭಗವಂತ ತುಂಬ ಚೆನ್ನಾಗಿರ್ತಾರೆ. ನಾವೆಲ್ಲಿ ಒಳ್ಳೇದು ಮಾಡಿರ್ತೀವೋ ದೇವರು ಯಾರ ಮುಖಾಂತರನಾದರೂ ಬಂದು ನಮಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ. ನಾವು ಯಾರಿಗೆ ಕೆಟ್ಟದ್ದು ಮಾಡಿರ್ತೀವೋ ಅವರು ಕೂಡ ನಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ದೇವರು ಕೆಟ್ಟದ್ದು ಮಾಡೇ ಮಾಡ್ತಾರೆ. ಅದಕ್ಕೆ ಇರೋದು 3 ದಿನ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನು ಮಾತಾಡಿ ಒಳ್ಳೆತನದಲ್ಲಿ ನಡ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಉದ್ದೇಶ. ಯಾಕೆಂದರೆ ಜೀವನ ತುಂಬ ಚೆನ್ನಾಗಿ ನನಗೆ ಪಾಠ ಕಲಿಸಿದೆ. ಹಾಗಾಗಿ ನಾನು ಇತ್ತೀಚೆಗಂತೂ ದೇವರನ್ನು ಪೂಜೆ ಮಾಡೋದು, ದೇವರ ಮೊರೆ ಹೋಗೋದು ತುಂಬಾ ಇದೆ. ಹಾಗಾಗಿ ನಾನು ಯಾರ ವಿಷಯಕ್ಕೂ ಹೋಗಲ್ಲ, ಯಾರ ಇದಕ್ಕೂ ಹೋಗಲ್ಲ. ನಾನಾಯಿತು, ನನ್ನ ಮನೆ ಆಯಿತು, ಪೂಜೆ ಆಯಿತು, ನನಗೆ ಗೊತ್ತಿರುವಷ್ಟು 4 ಜನಕ್ಕೆ.